ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಅವನೇ ಕಾಣಿಸೋದಿಲ್ಲ ಎಷ್ಟೋ ಸಲ, ಧನಸ್ಸು ಮಾತ್ರ ಕಾಣಿಸ್ತಾ ಇರತ್ತೆ. ಅದಾದ್ರೆ ಈ ವೇಗದ ಬಗ್ಗೆ ಹೇಳ್ತಾ ಇದ್ದಾರೆ, ಬರೀ ಹೊಗಳ್ತಾ ಇಲ್ಲ ಅವರು. ಅಂದ್ರೆ ಅವನನ್ನು ಯಾಕೇನೂ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದನ್ನು ದ್ರೋಣರು ಹೇಳ್ತಾ ಇದ್ದಾರೆ. ಅಂದ್ರೆ ಹೋಗಬಾರದು ಅನ್ನುವ ಕಾರಣಕ್ಕಾಗಿ ನಾನು ಇಲ್ಲಿ ನಿಂತಿದ್ದೀನಿ ಹೊರತು ಇಲ್ಲದಿದ್ರೆ ನಿಲ್ಲೋದಕ್ಕಾಗೋದಿಲ್ಲ ಅಂತ. ಯಾಕೆಂದ್ರೆ ಅಷ್ಟು ನನಗೆ ಅವನ ಬಾಣಗಳು ಹೊಕ್ಕು ವೇದನೆ ಆಗ್ತಾ ಇದೆ ಅಂತ ಕರ್ಣ ಹೇಳ್ತಾನೆ. ಅಂದ್ರೆ ಒಂದೇ ಸಲ ಇಷ್ಟು ಕೆಲಸ ಮಾಡಬೇಕು. ಏನು ಅಂದ್ರೆ ಅವನ ಧನಸ್ಸನ್ನು ತುಂಡು ಮಾಡಬೇಕು, ಅದರ ಶಿಂಜಿನಿ ಇದೆಯಲ್ಲ ದಾರ, ಅದನ್ನು ತುಂಡು ಮಾಡಬೇಕು, ಆಗಲೇ ಮಾಡಬೇಕು, ಒಂದು ಕ್ಷಣ ವ್ಯತ್ಯಾಸ ಆಗಬಾರ್ದು. ಅದೇ ಕ್ಷಣದಲ್ಲಿ ಅವನ ಕುದುರೆಗಳನ್ನು ಕೊಲ್ಲಬೇಕು, ಅದೇ ಕ್ಷಣದಲ್ಲಿ ಅವನ ಸಾರಥಿಯನ್ನು ಕೊಲ್ಲಬೇಕು. ಇವನ ಕೈಯಲ್ಲಿ ಧನಸ್ಸು ಇದೆ ಅಂತ ಅಂದರೆ ದೇವತೆಗಳು ರಾಕ್ಷಸರು ಎಲ್ಲರೂ ಸೇರಿದ್ರು ಇವನನ್ನು ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ. ಇವನನ್ನ ರಥವೂ ಇಲ್ಲದಂತೆ ಅವನ ಕೈಯಲ್ಲಿ ಧನಸ್ಸೂ ಇಲ್ಲದಂತೆ ಮಾಡು, ನಿನಗೆ ಒಪ್ಪಿಗೆ ಇದ್ರೆ. ಒಂದು ಕ್ಷಣ ಮೊದಲೆದ್ದ ಅವನು ಏಳ್ತಾ ಇದ್ದ ಅಭಿಮನ್ಯುವಿನ ತಲೆಯ ಮೇಲೆ ಗದೆಯಿಂದ ಹೊಡೆದು ಬಿಡ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್ ನಮಸ್ತೆ, welcome to the show.
ನಮಸ್ತೆ.
ಸೊ ನಾವು ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ ಚಕ್ರವ್ಯೂಹದ ಮಧ್ಯೆ ಇದ್ದೀವಿ. ಯಾಕಂದರೆ ಅಭಿಮನ್ಯು ಕೂಡ ಚಕ್ರವ್ಯೂಹದ ಮಧ್ಯೆನೇ ಇದ್ದಾನೆ. ಸೊ ಕಳೆದ ಒಂದೆರಡು ಸಂಚಿಕೆಗಳಲ್ಲಿ, ಎರಡು ಮೂರು ಸಂಚಿಕೆಗಳಲ್ಲಿ ಹೇಗೆ ಅಭಿಮನ್ಯು ಯುದ್ಧ ಮಾಡ್ತಾ ಇದ್ದ, ಹೇಗೆ ಇಡೀ ಕೌರವ ಸೈನ್ಯವನ್ನು ಪರಾಸ್ತ್ರಗೊಳಿಸ್ತಾ ಇದ್ದ ಅನ್ನೋದನ್ನು ನೋಡಿದಂದರೆ ಅವ್ರ ಹತ್ರ ಯಾವ ಆಪ್ಷನ್ನೇ ಇರಲಿಲ್ಲ, ಏನೂ ಅವ್ರಿಗೆ ಹೊಳಿತಾನೆ ಇರಲಿಲ್ಲ. ಆ ಥರದ ಒಂದು ಹೋರಾಟವನ್ನು ಆತ ತೋರಿಸಿದ್ದನ್ನು ಸಂಜಯ ಧೃತರಾಷ್ಟ್ರಗೆ ಹೇಳೋದನ್ನು ಸಂಪ ಸರ್ ನಮಗೆ ಹೇಳ್ತಾ ಇದ್ರು. ಸರ್,
ಎಷ್ಟು ಈ ಅಭಿಮನ್ಯುವಿನ ಇದು ಅಂದರೆ ಹದಿನೆಂಟು ದಿನದಲ್ಲಿ ಇಡೀ ದಿನ ಒಬ್ಬನ ಬಗ್ಗೆನೇ ಬರೆದಿದ್ದು ಇದು ಒಂದೇನೆ ಅಂತ.
ಹ್ಞೂ ಇದು ಒಂದೇ ದಿನ, ಇದು ಒಂದೇ, ಹೌದು.
ಬೆಳಗಿನಿಂದ ಸಂಜೆವರೆಗೂ ಒಂದು ಒಬ್ಬಂದೇ ಕಥೆ ಬಿಟ್ಟರೆ ಬೇರೆದಿಲ್ವೇ ಇಲ್ಲ ಅಂತ. ಅಷ್ಟು ಅವನ ಅವತ್ತಿನ ಯುದ್ಧ ಅಂತ ಅನ್ನೋದು.
ಅವನು ಕೊಲ್ತಾ ಹೋಗ್ತಾನೆ, ಐದು ಜನರನ್ನು ಕೊಲ್ತಾನೆ. ಶತ್ರುಂಜಯ, ಚಂದ್ರಕೇತು, ಮೇಘವೇಗ, ಸುವರ್ಚಸ ಮತ್ತು ಸೂರ್ಯಭಾಸ ಅಂತ ಐದು ಜನ ಮಹಾವೀರರನ್ನು ಕೊಲ್ತಾನೆ. ಅದಾದಮೇಲೆ ಶಕುನಿ ಅವನ ಎದುರಿಗೆ ಬರ್ತಾನೆ, ಅವನ ಎದುರಿಸು.
ಹ್ಮ್ ಹ್ಮ್ ಹದಿಮೂರನೇ ದಿನ ಅಲ್ವಾ ಅದು?
ಹಾಂ ಹೌದು, ಹದಿಮೂರನೇ ದಿನ ಶಕುನಿಗೆ ಶಕುನಿಗೆ ಅವನು ಆ ಮೂರು ಬಾಣಗಳನ್ನು ಶಕುನಿಯ ಮೇಲೆ ಬಿಡ್ತಾನೆ. ಅದು ಗಾಢವಾಗಿ ಚುಚ್ಕೊಳ್ಳುತ್ತೆ, ವೇದನೆ ಆಗತ್ತೆ ಅವನಿಗೆ. ಅವನು ದುರ್ಯೋಧನನಿಗೆ ಹೇಳ್ತಾನೆ, ಇವನು ನಮ್ಮಲ್ಲಿ ಒಬ್ಬೊಬ್ಬರನ್ನೇ ಕೊಂದು ಹಾಕ್ತಾನೆ, ನಮ್ಮೊಬ್ಬೊಬ್ಬರನ್ನೇ ಕೊಂದು ಹಾಕೋದಕ್ಕಿಂತ ಮೊದಲು ನಾವೆಲ್ಲ ಸೇರಿ ಇವನನ್ನು ಕೊಂದು ಬಿಡೋಣ ಅಂತ ಹೇಳ್ತಾನೆ ಶಕುನಿ.
ಹ್ಮ್ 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 ಹ್ಮ್
ಸರ್ವ ಏನಂ ಪ್ರಮತ್ನೀಮಃ ಪುರೈಕೈಕಂ ಹಿನಸ್ತಿನಃ ಅಂತ.
ಹ್ಮ್ ಹ್ಮ್
ಅಂದರೆ ಇವನ ಜೊತೆಗೆ ಒಬ್ಬೊಬ್ಬರೇ ಸಿಕ್ಕಿದ್ರೆ ಮುಗದೇ ಹೋಗುತ್ತೆ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಈ ಯೋಚನೆ ಮೊದಲು ಬಂದಿದ್ದು ಶಕುನಿಗೆ.
ಓಕೆ. ಹ್ಮ್ ಹ್ಮ್
ಇದು ಅವನ ಆ ಮಾತು ಹೇಳ್ತಾ ಇರುವಾಗ ಕರ್ಣ ದ್ರೋಣರಿಗೆ ಹೇಳ್ತಾನೆ, ಇವನ ಮಾತು ಕೇಳದವನು.
ಹ್ಮ್ ಹ್ಮ್
ಅವನು ಅದನ್ನು ಹೇಳ್ತಾನೆ, ಪುರಾ ಸರ್ವ ಸರ್ವಾನ್ ಪ್ರಮತ್ನಾತಿ ಬೃಹ್ಯಸ್ಯ ವಧಮಾಶುನಃ ಅಂತ. ನಮ್ಮೆಲ್ಲರನ್ನೂ ಇವನು ಕೊಂದು ಹಾಕೋ ಮೊದಲು ಇವನನ್ನು ಕೊಲ್ಲೋದು ಹೇಗೆ ಅಂತ ನೀವು ದಾರಿ ಹೇಳಬೇಕು ಅಂತ ಕೇಳ್ತಾನೆ ದ್ರೋಣರಲ್ಲಿ, ಕರ್ಣ ಗುರುಗಳಲ್ಲಿ.
ಕರ್ಣ. ಹ್ಮ್ ಹ್ಮ್
ಅದಕ್ಕೆ ದ್ರೋಣರು ಹೇಳ್ತಾರೆ ಏನು ಅಂತ ಅಂದರೆ, ಎಲ್ಲ ಎಲ್ಲ ಎಲ್ಲರನ್ನೂ ಎಲ್ಲರಿಗೂ ಹೇಳ್ತಾರೆ ಅದನ್ನ. ಇವನನ್ನು ನೋಡ್ ನೋಡಿ ಅಥವಾ ನೋಡ್ತಾ ಇದ್ದರೆ ನಮಗೆ ಒಂದೇ ಒಂದು ಕೊರತೆ ಅನ್ನೋದೇ ಕಾಣಿಸೋದಿಲ್ಲ ಅಂತ. ಯಾವಾಗಲೂ ಯುದ್ಧದಲ್ಲಿ ಯಾರು ಒಬ್ಬನನ್ನು ಸೋಲ್ಸೋದು ಹೇಗೆ, ಸಿಲುಕ್ಸೋದು ಹೇಗೆ ಅಂತಂದಾಗ ಏನಾದರೂ ಒಂದು ಕೊರತೆ ಕಾಣಬೇಕು ಅವನಲ್ಲಿ. ಅವನು ಅವನಲ್ಲಿ ಏನೋ ಒಂದು ಲೂಫೋಲ್ ಇರಬೇಕು.
ಎಸ್.
ಅದಿಲ್ಲದೆ ಇದ್ದರೆ ಅವನಿಗೆ ಅವನನ್ನು ಏನೂ ಮಾಡೋದಕ್ಕಾಗೋದಿಲ್ಲ ಅಂತ. ಅವನಿಗೆ ಈ ಬಲ ಇಲ್ಲ, ಈ ಶಕ್ತಿ ಇಲ್ಲ, ಅವನಿಗೆ ರ ರಥವನ್ನು ಚೆನ್ನಾಗಿ ನಡೆಸೋದಕ್ಕೆ ಸಾಧ್ಯ ಇಲ್ಲ, ಈ ಆಯುಧ ಗೊತ್ತಿಲ್ಲ, ಈ ಆಯುಧದಲ್ಲಿ ಅಷ್ಟು ಪರಿಣತಿ ಇಲ್ಲ ಅವನಿಗೆ.
ಈ ಆಯುಧ ಗೊತ್ತಿಲ್ಲ, ಹ್ಮ್ ಹ್ಮ್
ಅವನನ್ನು ಹೇಗಾರು ಮಾಡಿ ರಥದಿಂದ ನೆಲಕ್ಕೆ ಇಳಿಸಿಬಿಟ್ರೆ ಅವನನ್ನು ಸೋಲಿಸ್ಬಿಡ್ಬೋದು. ಏನೋ ಒಂದು ಬೇಕು. ಅಥವಾ ಯಾವುದಾದರೂ ಒಂದು ತಂತ್ರ ಬಳಸೋದಕ್ಕೆ ಸಾಧ್ಯ ಆಗಬೇಕು. ತಂತ್ರ ಬಳಸೋದಕ್ಕೆ ಸಾಧ್ಯ ಆಗೋದು ಯಾವಾಗ ಅಂತಂದರೆ ಅವನಲ್ಲಿ ಒಂದು ಕೊರತೆ ಇದ್ದಾಗ ಮಾತ್ರ ಅಂತ. ಆದರೆ ಏನೂ ಇಲ್ಲ ಅಂತ.
ಹ್ಮ್ ಹ್ಮ್
ನನಗೆ ಇವನನ್ನು ನೋಡಿದಾಗ ಇವನ ತಂದೆಯೇ ಇಲ್ಲಿ ಸುತ್ತರಿತಾ ಇದ್ದಾನೆ ಅಂತ ಅನ್ಸತ್ತೆ ಅಂತ.
ಹ್ಮ್ ಹ್ಮ್
ಅಭಿಮನ್ಯು ಅಂತಲೇ ಅನ್ನಿಸ್ತಾ ಇಲ್ಲ, ಇದು ಅರ್ಜುನ ಅಂತ ಅನ್ಸತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಅವನು ಓಡಾಡ್ತಾ ಇದ್ರೆ ಅವನೇ ಕಾಣಿಸೋದಿಲ್ಲ ಎಷ್ಟೋ ಸಲ, ಧನಸ್ಸು ಮಾತ್ರ ಕಾಣಿಸ್ತಾ ಇರತ್ತೆ. ಅಂತಂದ್ರೆ ಈ ವೇಗದ ಬಗ್ಗೆ ಹೇಳ್ತಾ ಇದ್ದಾರೆ, ಬರೀ ಹೊಗಳ್ತಾ ಇಲ್ಲ ಅವರು.
ಹ್ಮ್
ಅಂದ್ರೆ ಅವನನ್ನು ಯಾಕೇನೂ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದನ್ನು ದ್ರೋಣರು ಹೇಳ್ತಾ ಇದ್ದಾರೆ. ಅಂದ್ರೆ ಸುತ್ತ ತಿರುಗತ್ತೆ ಒಂದು ಧನಸ್ಸು ಅನ್ನೋ ಥರ ಆಗಿಬಿಟ್ಟಿದೆ ಅಂತ. ಈಗ ವ್ಯಕ್ತಿ ಸಿಗಬೇಕು ಆಯುಧಗಳ ಪ್ರಯೋಗಕ್ಕೆ. ಅದು ಯಾವ ಆಯುಧ ಪ್ರಯೋಗ ಮಾಡೋದಾದ್ರೂ ಅದು ಗುರಿ ಇಟ್ಟು ಹೊಡೆಯೋದಲ್ವಾ.
ಆ ಅವನ ವ್ಯಕ್ತಿ ಸಿಗಬೇಕು ಅಂತ. ಇವನು ನಿಲ್ತಲೇ ಇಲ್ಲ ಅಂತ. ಗುರಿ ನಿಲ್ಲದೇ ಇದ್ದರೆ, ಅಂದರೆ ನಿಂತ ನಿಂತ ನಿಂತದ್ದಕ್ಕೆ ಗುರಿ ಇಡ್ಬೋದು, ಚಲಿಸ್ತಾ ಇರೋದಕ್ಕೆ ಗುರಿ ಇಡೋದು ಹೇಗೆ ಅಂತ. ನಾವಿವತ್ತು ಆರ್ಚರಿ ಇತ್ಯಾದಿಗಳಲ್ಲಿ ಒಂದು ನಿರ್ದಿಷ್ಟ ಗುರಿ ಇರುತ್ತೆ, ಅದಕ್ಕೆ ಹೊಡಿತಾರಲ್ಲ. ಈಗ ನಾವು ಅಲ್ಲಿ ಅರ್ಜುನ ದ್ರೌಪದಿ ಸ್ವಯಂವರದಲ್ಲಿ ಚಲಿಸ್ತಾ ಇರುವ ಇದನ್ನ ಭೇದಿಸಿದ್ದವನು. ಇಲ್ಲಿ ಏನಾಗಿದೆ ಅಂತ ಅಂದ್ರೆ ಇವನು ಚ ಎಷ್ಟು ವೇಗವಾಗಿ ಚಲಿಸ್ತಾನೆ ಅಂದ್ರೆ ಮನುಷ್ಯನೇ ಕಾಣಿಸಲ್ಲ, ಒಂದು ಧನಸ್ಸು ಸುತ್ತರಿತಾ ಇದೆ ಅನ್ನೋಷ್ಟು ಮಾಡ್ತಾ ಇರುವಾಗ ಏನು ಮಾಡೋದು ಇವನನ್ನ ಅಂತ, ಅವನ ಎಡ್ ಎಡೆಗೆ ಅಂತ ಎಲ್ಲಿಂದ ಬಾಣ ಹೊಡೆಯೋಣ, ಎಲ್ಲಿಂದ ಗದೆ ಹೊಡೆಯೋಣ ಅಂತ. ಇವನ ಬಾಣಗಳು ನಿಮಗಲ್ಲ, ನನಗೂ ಪ್ರಾಣಾಂತಿಕವಾಗಿ ಪೆಟ್ಟು ಬಿದ್ದಿದೆ ಅಂತ ಹೇಳ್ತಾರೆ. ಆರುಜನ್ನಿವ ಮೇ ಪ್ರಾಣಾನ್ ಮೋಹಯನ್ನಪಿ ಸಾಯಕೈಹಿ ಅಂತ. ಬಾಣದ ಪೆಟ್ಟು ನನಗೂ ಆಗಿದೆ, ಆದರೆ ನನಗದು ಸಂತೋಷ ಕೊಡ್ತಾ ಇದೆ ಅಂತ ಹೇಳ್ತಾರೆ. ಪ್ರಹರ್ಷಯತಿ ಮಾ ಭೂಯಃ ಅಂತ. ಅಂದರೆ ಒಬ್ಬ ಒಬ್ಬ ಅವನ ವೀರತನ ಅಂತ ನೋಡಿದಾಗ ನನಗದು ಸಂತೋಷ ಕೊಡ್ತಾ ಇದೆ ಅಂತ. ಅರ್ಜುನನ ಮಗ ಅನ್ನೋ ಮೋಹಕ್ಕೆ ಹೇಳ್ತಾ ಇಲ್ಲ ಅವರು. ದ್ರೋಣರು ಬಹಳ ದೊಡ್ಡ ಧನುರ್ವಿದ್ಯೆಯ ಗುರುಗಳು ಅಂತ. ಅವರಿಗೆ ಅವನನ್ನು ನೋಡಿದಾಗ ವಾವ್ ಅಂತ ಅನ್ನಿಸ್ತಾ ಇದೆ ಅಂತ. ಪೆಟ್ಟ ಅವರಿಗೆ ಬಿದ್ರು ಎಂಥ ಇವನು ಅಂತ ಕಾಣಿಸ್ತಾ ಇದೆ ಅವರಿಗೆ ಅಂತ. ಪ್ರಾಯಶಃ ತನ್ನ ಎಲ್ಲ ಶಿಷ್ಯರಿಗಿಂತ ಅವನು ಮೇಲಾಗಿ ಕಂಡಿರ್ಬೋದು. ಇಂಥ ಒಬ್ಬ ಶಿಷ್ಯ ಬೇಕಿತ್ತು ಅಂತಲೂ ಅನ್ಸಿರ್ಬೋದು ದ್ರೋಣರಿಗೆ, ಆ ಥರ ಮಾತಾಡ್ತಾರೆ. ಅವನ ಅದಕ್ಕೆ ಅವರು ಹೇಳ್ತಾರೆ, ಏನು ಅಂದರೆ ಅರ್ಜುನನಿಗೂ ಇವನಿಗೂ ವ್ಯತ್ಯಾಸ ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ಲಘುಹಸ್ತ ಇವನು ಅಂತ. ಲಘುಹಸ್ತ ಅಂದ್ರೆ ಅತ್ಯಂತ ಕ್ಷಿಪ್ರವಾಗಿ ಬಾಣಗಳನ್ನು ಪ್ರಯೋಗ ಮಾಡೋದು. ಅರ್ಜುನನ ಇದಿರೋದಲ್ಲೇನೆ, ಅರ್ಜುನನ ಮಹತ್ವ ಇರೋದಲ್ಲೇನೆ. ಅರ್ಜುನ ಯಾಕೆ ಬಹುಸಂಖ್ಯೆಯ ಯೋಧರೊಂದಿಗೆ ಅವನಿಗೆ ಯುದ್ಧ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂದರೆ ಅವನ ವೇಗ. ಅಂದರೆ ಆ ಕಡೆ ಇದ್ದವನು ಬಾಣ ಹೊಡೆಯೋದಕ್ಕೆ ಎಷ್ಟು ಸಮಯ ತಗೊಳ್ತಾನೋ ಅದರ ಅದಕ್ಕಿಂತ ಅತ್ಯಂತ ಕನಿಷ್ಠವಾದ ಸಮಯದಲ್ಲಿ ಇವನು ಬಾಣ ಬಿಟ್ಟ ಬಿಡ್ಕೊ ಬಿಡ್ತಾನೆ ಅಂದರೆ ನೂರು ಜನರ ಜೊತೆಗೆ ಯುದ್ಧ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ. ಇಲ್ಲ ಅಂದರೆ ಅಷ್ಟೇ ಸಮಯ ಬೇಕು ಅಂತಂದಾಗ ಎರಡನೇ ಒಂದು ಬಾಣ ಇವನಿಗೆ ತಾಗೇ ತಾಗತ್ತೆ. ಹಾಗಾಗಿ ಅದು ಬೇಕು, ಲಘುಹಸ್ತ ಅನ್ನೋದು ಭಾಳ ಮುಖ್ಯವಾಗತ್ತೆ. ಆಮೇಲೆ ಹತ್ತು ದಿಕ್ಕಿಗೆ ಆ ಲಘುಹಸ್ತ ಇರೋದ್ರಿಂದ ಏನಂದ್ರೆ ಅವ್ರು ಹತ್ತು ದಿಕ್ಕಿಗೆ ಬಾಣ ಬಿಡ್ತಾರೆ ಅಂತ. ಸುತ್ತುತ್ತಾ ಹೀಗೆ ಹತ್ತು ದಿಕ್ಕಿಗೆ ಬಾಣ ಬಿಡೋಕ್ಕೆ ಸಾಧ್ಯ ಆಗತ್ತೆ ಅವರಿಗೆ ಅಂತ. ಹಾಗಾಗಿ ನ ವಿಶೇಷಂ ಪ್ರಪಶ್ಯಾಮಿ ರಣೇ ಗಾಂಡೀವ ಧನ್ವನಃ, ಅರ್ಜುನಿಗೂ ಇವನಿಗೂ ಯಾವ ವ್ಯತ್ಯಾಸವೂ ಕಾಣಿಸೋದಿಲ್ಲ ಅಂತ. ಅದಕ್ಕೆ ಕರ್ಣ ಹೇಳ್ತಾನೆ, ನನ್ನ ಪರಿಸ್ಥಿತಿಯು ಹಾಗೆ ಅಂತ ಹೇಳ್ತಾನೆ. ಸ್ಥಾತವ್ಯ ಮಿತಿ ತಿಷ್ಠಾಮಿ ಪೀಡ್ಯಮಾನಃ ಅಭಿಮನ್ಯುನ ಅಂತ. ಯುದ್ಧ ರಂಗವನ್ನ ಬಿಟ್ಟು ಹೋಗಬಾರದು ಅನ್ನುವ ಕಾರಣಕ್ಕಾಗಿ ನಾನಿಲ್ಲಿ ನಿಂತಿದ್ದೀನಿ ಹೊರತು ಇಲ್ಲದಿದ್ರೆ ನಿಲ್ಲೋದಕ್ಕಾಗೋದಿಲ್ಲ ಅಂತ. ಯಾಕೆಂದ್ರೆ ಅಷ್ಟು ನನಗೆ ಅವನ ಬಾಣಗಳು ಹೊಕ್ಕು ವೇದನೆ ಆಗ್ತಾ ಇದೆ ಅಂತ ಕರ್ಣ ಹೇಳ್ತಾನೆ. ಅಂದ್ರೆ ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲದ ಪರಿಸ್ಥಿತಿ ನನಗೂ ಆಗಿದೆ ಅಂತ. ಅದಕ್ಕಿಂತ ಸ್ವಲ್ಪ ಮೊದಲು ಬಂತದ ನನ್ನ ರಕ್ತಸಿಕ್ತ ಮಾಡಿಬಿಟ್ಟ ಕರ್ಣನನ್ನ ಅಂತ ಅಂತ ಕರ್ಣ ಕೂಡ ಹೇಳ್ತಾನೆ ಅಂತ.
ತೇಜಸ್ವಿನಃ ಕುಮಾರಸ್ಯ ಶರಾಃ ಪರಮದಾರುಣಾಃ ಕ್ಷಿಣ್ವಂತಿ ಹೃದಯಂ ಮೇದ್ಯ ಘೋರಾಃ ಪಾವಕ ತೇಜಸ ಅಂತ. ತೇಜಸ್ವಿಯಾದ ಕುಮಾರ ಅವನು, ಅವನ ಶರಗಳು ಬೆಂಕಿಯಂತೆ ಅತ್ಯಂತ ದಾರುಣವಾಗಿ ನನ್ನ ಹೃದಯವನ್ನು ಚುಚ್ಚುತ್ತಾ ಇದೆ, ನನ್ನ ಎದೆಯನ್ನು ಚುಚ್ಚುತ್ತಾ ಇದೆ ಅಂತ ಕರ್ಣ ಹೇಳ್ತಾನೆ. ದ್ರೋಣರು ನಸು ನಗುತ್ತಾರೆ ಅವನ ಮಾತನ್ನ ಕೇಳಿ. ಅಂದ್ರೆ ಇಲ್ಲಿ ದ್ರೋಣರು ಕರ್ಣ ಈಗ ಅಲ್ಲಿ ಇರೋರ ಇರುವ ಮಹಾಯೋಧರಲ್ಲಿ ಅವ್ರದ್ದು ಹೆಸರು ಪಟ್ಟಿ ಬರಬೇಕು, ಭೀಷ್ಮ ಇಲ್ವಲ್ಲ ಈಗ, ಇಬ್ಬರು ಆ ಪರಿಸ್ಥಿತಿಯಲ್ಲಿದ್ದಾರೆ, ಉಳಿದವ್ರ ಕತೆ ಏನಾಗಿರ್ಬೋದು ಅಂತ. ಆಗ ಅವರು ನಕ್ಕು ಹೇಳ್ತಾರೆ, ನಸು ನಗುತ್ತಾ ಹೇಳ್ತಾರೆ, ಅಭೇದ್ಯಮಸ್ಯ ಕವಚಂ, ಯಾಕೆ ಅವನನ್ನು ಮಾಡೋದಕ್ಕಾಗೋದಿಲ್ಲ ಅನ್ನೋಂತ ಅನ್ನೋದಕ್ಕೆ ಇನ್ನಷ್ಟು ಕಾರಣ ಕೊಡ್ತಾರೆ. ಯುವ ಚಾಶು ಪರಾಕ್ರಮ, ಒಂದು ಯುವಕ ತಾರುಣ್ಯ ಇದೆಯಲ್ಲ ಅದು ಇವ್ರಿಗಿಂತ ಹೆಚ್ಚು ಅನುಭವ ಕಡಿಮೆ ಅನ್ನುವ ಮಾತು ನಾವು ಆರಂಭದಲ್ಲಿ ಮಾತಾಡಿತ್ತು. ಆದರೆ ಅವನ ತಾರುಣ್ಯ ಇದೆಯಲ್ಲ ಅದು ಅವನಲ್ಲಿ ಬಹಳ ಅನುಕೂಲ ಮಾಡಿಕೊಟ್ಟಿದೆ ಅವನಿಗೆ. ಎರಡನೇದು ಅದು ಯಾಕೆ ಹೇಳ್ತಾರೆ ಅಂದರೆ, ಇವ್ರು ಯಾರು ಯಾರಿಗೂ ಆ ತಾರುಣ್ಯ ಇಲ್ಲ. ತರುಣನೊಬ್ಬ ಅವನನ್ನು ಎದುರಿಸಬೇಕು. ಲಕ್ಷ್ಮಣ ಹೋದ, ಅವನಿಗೆ ಆಗಲಿಲ್ಲ, ಅವನ ಹತ್ರ ಆಗಲಿಲ್ಲ. ದುಶ್ಯಾಸನ ಮಗ ಹೋದ, ಅವನು ಪೆಟ್ಟು ತಿಂದು ಹಿಂದಿರುಗದ. ಹಾಗಾಗಿ ತರುಣರಿಲ್ಲ, ಆ ವಯಸ್ಸಿನವರು ಇಲ್ಲ ಇಲ್ಲಿ ಎದುರಿಸೋರು. ಉಳಿದವರಿಗೆ ಆ ತಾರುಣ್ಯವೇ ಸಮಸ್ಯೆ ಆಗ್ಬಿಟ್ಟಿದೆ ಈ ಹಿರಿಯರಿಗೆ. ಮತ್ತೆ ಆಶು ಪರಾಕ್ರಮ ಅಂತ ಅವನ ಈ ಪರಾಕ್ರಮ ಅಂದ್ರೆ ಎದುರಿನವರನ್ನ ಆಕ್ರಮಿಸೋದು, ಎದುರ ಮೇ ಎದುರಿನವರ ಮೇಲೆ ದಾಳಿ ಮಾಡೋದು, ಅದು ಆಶು ಅಂತ. ಬಹಳ ವೇಗ ಅಂತ ಅವನದ್ದು, ಅಷ್ಟು ಬೇಗ ದಾಳಿ ಮಾಡಿಬಿಡ್ತಾನೆ ಅಂತ. ಈ ಈ ಇದನ್ನು ಉಳಿದವ್ರಿಗೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಕಾರಣ ತಾರುಣ್ಯ ಕೂಡ ಒಂದು ಕಾರಣ ಆಗಿರುತ್ತೆ. ಅದ್ರಲ್ಲಿ ದೇಹಕ್ಕೊಂದು ಬೇರೆ ವೇಗ ಇರುತ್ತಲ್ಲ ಅದು ಅಂತ. ಇನ್ನೊಂದು ಅಭೇದ್ಯಮಸ್ಯ ಕವಚಂ ಅಂತ ಹೇಳ್ತಾರೆ. ಅವನ ಕವಚ ಇದೆಯಲ್ಲ ಅದನ್ನು ಭೇದಿಸೋದಕ್ಕಾಗೋದಿಲ್ಲ ಅಂತ. ಈ ಇಲ್ಲೊಂದು ಬಹಳ ವಿಶೇಷ ಇದೆ. ಆ ಕವಚವನ್ನ ಭೇದಿಸೋದಕ್ಕಾಗೋದಿಲ್ಲ ಅಂದ್ರೆ ಕವಚ ಗಟ್ಟಿಯಾಗಿದೆ ಅಂತ ಅಲ್ಲ. ಎಂಥ ಕವಚವನ್ನ ಲೋಹದಿಂದ ಮಾಡಿದ್ದನ್ನು ಹಾಕ್ಕೊಳ್ತಾರೆ. ಆಯುಧಗಳು ಲೋಹದ್ದೇ. ಲೋಹ ಲೋಹವನ್ನು ಸೀಳಲ್ವಾ ಅಂದ್ರೆ ಸೀಳತ್ತೆ. ಸುಮ್ಮನೆ ಲೋಹಕ್ಕೆ ತಾಕ್ಸಿದ್ರೆ ಸೀಳದೆ ಇರ್ಬೋದು. ಆದರೆ ಜೋರಾಗಿ ಗಟ್ಟಿಯಾಗಿ ಚೂಪಾಗಿರೋದ್ರಿಂದ ಇನ್ನೊಂದು ಲೋಹವನ್ನ ನಾವು ಅದರ ಒಳಗೆ ಹೊಕ್ಕಿಸೋದಕ್ಕೆ ಬರುತ್ತಲ್ಲ. ಹಾಗಾಗಿ ಬಾಣದಿಂದ ಹಿಡಿದು ಎಲ್ಲ ಆಯುಧಗಳು ಲೋಹದ್ದೇ ಇದ್ದಿದ್ದು, ಅವರು ಕಟ್ಟಿಕೊಳ್ತಾ ಇದ್ದಿದ್ದು ಲೋಹದ್ದೇ ಆಗಿತ್ತು. ಆದ್ರೆ ಅವ್ರು ಹೇಳ್ತಾರೆ ಅಭೇದ್ಯ ಅವನ ಕವಚ. ಯಾಕೆ ಅಂದ್ರೆ ಕವಚವನ್ನ ಕಟ್ಟುವಿಕೆಯಲ್ಲಿ ಅಂತ ಕೌಶಲ ಇದೆ ಅವನಿಗೆ ಅಂತ ಹೇಳ್ತಾರೆ.
ಓಕೆ
ಉಪದಿಷ್ಟ ಮಯಾ ಅಸ್ಯ ಪಿತುಃ ಕವಚಧಾರಣ, ನಾನು ಇವನ ತಂದೆಗೆ ಕವಚವನ್ನ ಕಟ್ಟಿಕೊಳ್ಳೋದು ಹೇಗೆ ಅನ್ನೋದನ್ನ ಕಲಿಸಿದ್ದೆ, ಭೇದಿಸೋದಕ್ಕೆ ಆಗದೆ ಇರೋ ಥರ ಒಂದು ಕವಚ ಕಟ್ಕೊಳ್ಳೋದು ಹೇಗೆ ಅನ್ನೋದನ್ನ ಕಲಿಸಿದ್ದೆ.
ಓಕೆ
ತಾಮೇಶ ನಿಖಿಲಾಂ ವೇತ್ತಿ, ಅದಷ್ಟು ಇವನಿಗೆ ಗೊತ್ತಿದೆ ಅಂತ. ಅಂದ್ರೆ ಅರ್ಜುನ ಅವನಿಗೆ ಅದನ್ನು ಕಲಿಸಿದಾನೆ ಅಂತ. ಹಾಗಾಗಿ ಆ ಅವನ ಯಾವ ಮರ್ಮಸ್ಥಾನಗಳಿಗೂ ಬಾಣವನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ ಅಂತ.
ಒಂದೇ ಸಾಧ್ಯತೆ ಕಾಣಿಸುತ್ತೆ ನನಗೆ ಅಂತ ಕೊನೆಗೊಂದು ಹೇಳ್ತಾರೆ. ಶಕ್ಯಂತ್ವಸ್ಯ ಧನುಶ್ಚೇತ್ತುಂ ಜಾಂಚ ಬಾಣೈ ಸಮಾಹತೈಹಿ ಅಭೀಷವೋ ಹಯಾಶ್ಚೈವ ತಥೋಬೌ ಪಾರ್ಟ್ನಿ ಸಾರಥಿ. ಒಂದೇ ಸಾಧ್ಯತೆ ಏನು ಅಂದರೆ, ಒಂದೇ ಸಲ, ಒಂದಾದ ಮೇಲೊಂದಲ್ಲ, ಒಂದೇ ಸಲ ಇಷ್ಟು ಕೆಲಸ ಮಾಡಬೇಕು. ಏನು ಅಂದರೆ, ಅವನ ಧನಸ್ಸನ್ನು ತುಂಡು ಮಾಡಬೇಕು, ಅದರ ಶಿಂಜಿನಿ ಇದೆಯಲ್ಲ ದಾರ, ಅದನ್ನು ತುಂಡು ಮಾಡಬೇಕು, ಆಗಲೇ ಮಾಡಬೇಕು, ಒಂದು ಕ್ಷಣ ವ್ಯತ್ಯಾಸ ಆಗಬಾರ್ದು. ಅದೇ ಕ್ಷಣದಲ್ಲಿ ಅವನ ಕುದುರೆಗಳನ್ನು ಕೊಲ್ಲಬೇಕು, ಅದೇ ಕ್ಷಣದಲ್ಲಿ ಅವನ ಸಾರಥಿಯನ್ನು ಕೊಲ್ಲಬೇಕು. ಇಷ್ಟು ಮಾಡಿದರೆ ಅವನಿಗೆ ಏನಾದರೂ ಮಾಡೋದಕ್ಕೆ ಸಾಧ್ಯ. ಇದರಲ್ಲಿ ಒಂದಾದ ಮೇಲೆ ಒಂದು ಅಂತಂದ್ರೂ ಅವನನ್ನು ಮಾಡೋದಕ್ಕಾಗೋದಿಲ್ಲ. ಈ ಬಾಣಗಳನ್ನು ಬಿಟ್ಟು ಮಾಡುವಾಗ ಇದಿಷ್ಟನ್ನು ಒಮ್ಮೆಲೆ ಮಾಡೋದಕ್ಕಾಗೋದಿಲ್ಲ. ಇವು ಒಮ್ಮೆಲೆ ಮಾಡ್ದ ಅಂತ ಬಂದ್ರೂ ಅದು ಒಂದಾದ್ಮೇಲೆ ಒಂದು ಮಾಡಿರ್ತಾರೆ.
ಒಬ್ಬರೇ ಮಾಡೋಕ್ಕಾಗಲ್ಲ.
ಯಾಕೆ ಅಂತ ಕೇಳಿದ್ರೆ, ಅಲ್ಲ ಒಬ್ಬನೇ ಮಾಡ್ತಾನೆ ಕೆಲವು ಸಲ.
ಹ್ಞೂ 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 ಬಟ್ ಟೈಮ್ ಹಿಡಿಯುತ್ತೆ. ಹ್ಞೂ,
ಟೈಮ್ ಅಂದ್ರೆ ಗುರಿಗಳು ಬೇರೆ ಅಲ್ವಾ.
ಕರೆಕ್ಟ್.
ಈಗ ಸಾರಥಿ ಮುಂದೆ ಕೂತಿರ್ತಾನೆ, ಇವನು ಧನಸ್ಸು ಎಲ್ಲೋ ಇರತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಎಲ್ಲದಕ್ಕೂ ಅಂತ ಅಂದ್ರೆ ಇಲ್ಲಿಗೆ ಗುರಿ ಹಿಡಿಬೇಕು, ಇಲ್ಲಿಗೆ ಗುರಿ ಹಿಡಿಬೇಕು ಅಂತೆಲ್ಲ ಬಂದಾಗ ಅತ್ಯಂತ ವೇಗವಾಗಿ ಒಂದಾದ್ಮೇಲೆ ಒಂದು ಮಾಡಬೇಕು, ಅಥವಾ ನೀವು ಹೇಳಿದಂತೆ ಹಲವರು ಮಾಡಬೇಕು.
ಹಲವಾರು ಮಾಡ್ಬೇಕು. ಹ್ಞೂ,
ಅದನ್ನ ಅವರು ಹೇಳ್ತಾರೆ, ಅದು ಅದನ್ನೇ ಹೇಳ್ತಾರೆ.
ಅಂದರೆ ಸೂಚ್ಯವಾಗಿ ಅದನ್ನೇ ಹೇಳ್ತಾ ಇದ್ದಾರೆ. ಹ್ಞೂ,
ಅವ್ರು ಹೇಳ್ತಾರೆ, ಏತತ್ಕುರು ಮಹೇಶ್ವಾಸ ರಾಧೇಯ ಯದಿ ಶಕ್ಯತೆ ಅಥೈನಂ ವಿಮುಖೀಕೃತ್ಯ ಪಶ್ಚಾತ್ ಪ್ರಹರಣಂಕುರು. ನಿನಗೆ ಸಾಧ್ಯ ಆದರೆ ಇದನ್ನು ಮಾಡು.
ಓಕೆ.
ಆರು ಜಾಸ್ತಿ ಜನ ಬರಬೇಕು ಅಂತ ನೇರ ಹೇಳ್ತಾ ಇಲ್ಲ ದ್ರೋಣರು, ಅದೇ ಹೇಳ್ತಾರೆ, ಸಾಧ್ಯವಾ ನಿನಗೆ ಇಷ್ಟನ್ನು ಒಂದೇ ಸಲ ಹೊಡೆದು ಹಾಕು. ಆಗ ಅಷ್ಟಕ್ಕೂ ಮುಗಿಲಿಲ್ಲ, ಅಥೈನಂ ವಿಮುಖೀಕೃತ್ಯ ಪಶ್ಚಾತ್ ಪ್ರಹರಣಂಕುರು, ಅವನನ್ನು ಹಿಂದಿನಿಂದ ಬಂದು ಹೊಡಿ,
ಓಹೋ, ಓಕೆ.
ಅದು ಬಿಟ್ಟು ಬೇರೆ ದಾರಿ ಇಲ್ಲ ಅಂತ. ಅಂದರೆ ಇಷ್ಟೆಲ್ಲ ಮಾಡಿದ ಮೇಲೂ ಅವನ ಹತ್ರ ರಥ ಇಲ್ಲ, ಯಾಕೆಂದರೆ ಕುದುರೆಗಳಿಲ್ಲ, ಸಾರಥಿ ಇಲ್ಲ, ಹಾಗಾಗಿ ರಥ ಏನು ಮಾಡೋದಕ್ಕಾಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಬೇರೆ ಸಮಯದಲ್ಲಿ ಏನು ಮಾಡ್ತಾರೆ, ಪಕ್ಕದಲ್ಲೊಂದು ರಥ ರಥ ಇರುತ್ತೆ, ತಕ್ಷಣ ಎಳೆದು ಪಕ್ಕದ ರಥ ಹತ್ಕೋತಾರೆ. ನಾವು ನೋಡಿದ್ದೀವಿ ಅದನ್ನ ಎರಡೂ ಪಕ್ಷದಲ್ಲಿ. ಅಭಿಮನ್ಯುಗೆ ಅವಕಾಶನೇ ಇಲ್ಲ, ಇರೋದು ಅವನದೊಂದೇ ರಥ. ಸಾರಥಿ ಕುದುರೆ ಸತ್ತರು ಅಂತ ಅಂದರೆ ರಥ ಮುಗೀತು ಅಭಿಮನ್ಯುವನದ್ದು. ರಥ ಇಲ್ಲ ಅಂತಂದ್ರೆ ಯುದ್ಧ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ರಥದಲ್ಲಿ, ಕುದುರೆಯಲ್ಲಿ, ಆನೆಯಲ್ಲಿ ಕುಳಿತು ಯುದ್ಧ ಮಾಡುವಾಗ ನೆಲದಲ್ಲಿ ನಿಂತು ಎಲ್ಲರನ್ನು ಎದುರಿಸೋಕೆ ಸಾಧ್ಯವೇ ಇಲ್ಲ, ಮುಗಿದೋಯ್ತು ಅಂತ. ರಥ ಹೋಯ್ತು ಅಂದ್ರೆ ಎಂಬತ್ತು ಪರ್ಸೆಂಟ್ ಸಾಮ ಶಕ್ತಿ ಹೋಗ್ಬಿಡುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ರಥವಿಹೀನ ಮಾಡಿದರೆ ಸಾಕು ಅಂತ ಲೆಕ್ಕ. ಆದರೂ ಅವರು ಹೇಳ್ತಾರೆ, ಆವಾಗಲೂ ಹಿಂದಿನಿಂದಲೇ ಹೊಡಿಬೇಕು ಅಂತ.
ಹ್ಞೂ
ಅಂದರೆ ಅಷ್ಟಾದರೂ ಎದುರು ನಿಂತು ಅವನನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ದ್ರೋಣರಾಡ್ತಾರೆ. ಸಧನುಷ್ಕೋ ನಶಕ್ಯೋಯಮಪಿ ಜೇತುಂ ಸುರಾಸುರೈಹಿ.
ವಿರಥಂ ವಿಧನುಷ್ಕುಂಚ ಕುರುಷ್ವೈನಂ ಯದೀಚ್ಛಸಿ. ಇವನ ಕೈಯಲ್ಲಿ ಧನಸ್ಸು ಇದೆ ಅಂತ ಅಂದರೆ ದೇವತೆಗಳು ರಾಕ್ಷಸರು ಎಲ್ಲರೂ ಸೇರಿದ್ರು ಇವನನ್ನು ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ. ಇವನನ್ನ ರಥವೂ ಇಲ್ಲದಂತೆ ಅವನ ಕೈಯಲ್ಲಿ ಧನಸ್ಸೂ ಇಲ್ಲದಂತೆ ಮಾಡು, ನಿನಗೆ ಒಪ್ಪಿಗೆ ಇದ್ದರೆ. ಕುರುಷ್ವೈನಂ ಯದೀಚ್ಛಸಿ, ನಿನಗೆ ಹಾಗೆ ಮಾಡಬೇಕು ಅಂತ ಅನ್ನಿಸಿದ್ದರೆ, ನಿನಗೆ ಒಪ್ಪಿಗೆ ಇದ್ದರೆ ನೀನು ಮಾಡು ಅಂತ, ನಿನಗನ್ಸಿದ್ರು ಮಾಡು, ಇದೊಂದು ದಾರಿ ಇದೆ ಅಂತ ದ್ರೋಣರು ಕರ್ಣನೆದುರು ಹೇಳ್ತಾರೆ. ಅಂದ್ರೆ ಮಾಡು ಅಂತಲೂ ಹೇಳಲಿಲ್ಲ ದ್ರೋಣರು, ಆದೇಶ ಕೊಡಲಿಲ್ಲ ಸೇನಾಧಿಪತಿಯಾಗಿ. ಅವರಿಗೆ ಸೇನಾಧಿಪತಿ, ನೀನು ಮಾಡು ಅಂತ ಅವ್ರು ಹೇಳಬೇಕು, ವಾಸ್ತವವಾಗಿ ನಿರ್ದೇಶನ ಮಾಡಬೇಕು, ಆದೇಶ ಮಾಡಬೇಕು, ಅಥವಾ ಕರ್ಣನ ಗುರು ಗುರುವಾಗಿಯೂ ಹೇಳಬೇಕು, ಎರಡನ್ನೂ ಹೇಳ್ತಾ ಇಲ್ಲ. ಅದನ್ನು ಇಟ್ಟು ಕುರುಷ್ವೈನಂ ಯದೀಚ್ಛಸಿ, ನಿನಗೆ ಬಿಟ್ಟಿದ್ದು ಅಂತ ಹೇಳಿ ನಿಲ್ಲಿಸ್ತಾರೆ ದ್ರೋಣರು. ಇದನ್ನ ಕೇಳಿದ ಕರ್ಣ ಅದಕ್ಕೆ ಮುಂದಾಗ್ತಾನೆ. ಕರ್ಣ ಮಾತ್ರ ಅಲ್ಲ, ಎಲ್ಲರೂ ಕೇಳಿಸ್ಕೊಂಡಿರ್ತಾರಲ್ಲ. ದ್ರೋಣರು ಹೇಳಿದ ಕೂಡಲೇ ಕರ್ಣ ಏನು ಮಾಡ್ತಾನೆ ಅಂತ ಅಂದರೆ, ಅವನು ಅವನ ಧನಸ್ಸನ್ನು ಮುರಿದು ಬಿಡ್ತಾನೆ. ಅಂದರೆ ಬಾಣ ಬಿಟ್ಟು ಧನಸ್ಸನ್ನು ತುಂಡು ಮಾಡ್ತಾನೆ. ಧನಸ್ಸನ್ನು ತುಂಡು ಮಾಡೋದಲ್ಲಿ ಏನೂ ಆಗೋದಿಲ್ಲ ಅಲ್ಲಿ, ಯಾವ ಪಕ್ಕ ಯಾರೇ ಇದ್ರು ಅಭಿಮನ್ಯು ಅಂತಲ್ಲ, ಕೂಡಲೇ ಇನ್ನೊಂದು ಧನಸ್ಸು ಎತ್ಕೋತಾರೆ ಅವರು ಮರುಕ್ಷಣದಲ್ಲಿ. ಆದರೆ ಅದೇ ಹೊತ್ತಿಗೆ ಆ ಕೃತವರ್ಮ ಅವನ ಕುದುರೆಗಳನ್ನು ಕೊಂದು ಬಿಡ್ತಾನೆ, ಕುದುರೆಗಳನ್ನು ಕೊಲ್ತಾನೆ. ಅದೇ ಕ್ಷಣಕ್ಕೆ ಕೃಪಾಚಾರ್ಯರು ಒಂದು ಸಾರಥಿಯನ್ನು ಕೊಲ್ತಾರೆ. ಇದು ಆ ದ್ರೋಣರು ಹೇಳಿದ ಕೂಡಲೇ ಒಂದೇ ಸಲಕ್ಕೆ ಅವರು ಪ್ಲ್ಯಾನ್ ಮಾಡ್ಕೊಂಡ್ರು ಅಂತ ಮಾತಾಡ್ಕೊಂಡ್ರು ಅಂತ ಇಲ್ಲ. ಇವು ಇಷ್ಟು ಆಗ್ತಾ ಇದ್ದ ಹಾಗೆ ಉಳಿದವರು ಎಲ್ಲರೂ ಸೇರಿ, ಅವನ ಕೈಲಿ ಧನಸ್ಸಿಲ್ಲ, ಕುದುರೆ ಇಲ್ಲ, ಸಾರಥಿ ಇಲ್ಲ, ಅದೇ ಕ್ಷಣದಲ್ಲಿ ಬಾಣಗಳ ಮಳೆ ಸುರಿಸ್ತಾರೆ ಅವನ ಮೇಲೆ ಉಳಿದವರು. ಆರು ಜನ ಷಣ್ ಮಹಾರಥಾಹ ಅಂತ ಆರು ಜನ ಮಹಾರಾಜರು ಅತ್ಯಂತ ವೇಗವಾಗಿ ಅವನ ಮೇಲೆ ಬಾಣಗಳ ಮಳೆ ಸುರಿಸ್ತಾರೆ. ಶರವರ್ಷೈರಕರುಣಾಹ ಬಾಲಮೇಕಂ ಅವಾಕಿರನ್ ಅಂತ ಸಂಜಯ್ ಹೇಳ್ತಾನೆ. ಒಬ್ಬ ಎಳೆಯ ಇವನ ಮೇಲೆ, ಮಗುವಿನ ಮೇಲೆ ಆರು ಜನ ಮಹಾರಥರು ಕರುಣೆಯೇ ಇಲ್ಲದೆ ಬಾಣಗಳ ಮಳೆ ಸುರಿಸಿದರು ಅಂತ. ಕೈಯಲ್ಲಿ ಧನಸ್ಸಿಲ್ಲ, ರಥ ಇಲ್ಲ ಅವನದ್ದು, ಆದರೆ ಅವನು ಸ್ವಧರ್ಮವನ್ನು ಬಿಡಲಿಲ್ಲ ಅಂತ ಹೇಳ್ತಾನೆ ಸಂಜಯ. ಸಚ್ಛಿನ್ನ ಧನ್ವ ವಿರಥಃ ಸ್ವಧರ್ಮ ಮನುಪಾಲಯನ್ನಂತ. ಇದಾದ ಕೂಡಲೇ ಅವನು ಕೈ ಎತ್ತಬಹುದು, ಕೈ ಎತ್ತಬಹುದಿತ್ತು. ನಾನು ವಾಪಸ್ ಹೊರಡ್ತೀನಿ ಅಂತ ಹೊರಟ್ರೆ, ಓಡಿದರೆ ಕೊಲ್ಬಾರ್ದಲ್ವ ಯುದ್ಧ ಅಂತಂದ್ರೆ, ಸ್ವಧರ್ಮ ಮನುಪಾಲಯನ್ ಅಂತ. ಹೋರಾಟ ಮಾಡೋದು ನನ್ನ ಧರ್ಮ ಅಂತ ಕ್ಷಾತ್ರ ಧರ್ಮಕ್ಕಾಗಿ ಅವನು ಒಂದು ಕೈಯಲ್ಲಿ ಖಡ್ಡ ಖಡ್ಗ, ಒಂದು ಕೈಯಲ್ಲಿ ಗುರಾಣಿಯನ್ನ ಇಟ್ಟುಕೊಂಡು ಹಾರ್ತಾನೆ ಮೇಲೆ, ಕೆಳಗಲ್ಲ ನೆಲಕ್ಕಲ್ಲ. ಶ್ರೀಮಾನ್ ಉತ್ಪಪಾತ ವಿಹಾಯಸಂ ಅಂತ ಮೇಲ್ ಹಾರ್ತಾನೆ.
ಲಾಘವ ಮತ್ತು ಬಲದಿಂದಾಗಿ ಅವನು ಮೇಲೆ ಇದ್ದ ಸ್ವಲ್ಪ ಹೊತ್ತು ಅಂತ ಹೇಳ್ತಾನೆ ಸಂಜಯ. ಅಂದ್ರೆ ತಕ್ಷಣ ಕೆಳಗೆ ಬರೋದಿಲ್ಲ, ಮೇಲೆ ಹಾರಿ ಮೇಲೆಯೇ ಸುತ್ತುತ್ತಾ ಇರ್ತಾನೆ ಅವನು ಅಂತ. ಅರ್ಜುನಿಹಿ ವ್ಯಚರದ್ವ್ಯೋಮ್ನಿ ಭೃಶಂ ವೈ ಪಕ್ಷಿರಾಡಿವ ಅಂತ, ಗರುಡ ಸುತ್ತುತ್ತಾ ಇದ್ದಾನೆ ಅಂತ ಅನ್ನಿಸುವಂತೆ ಸುತ್ತುತ್ತಾ ಇದ್ದ. ಅವನು ಖಡ್ಗ ಹಿಡಿದು ಮೇಲೆ ಸುತ್ತುತ್ತಾ ಇದ್ರೆ ಕೆಳಗಿದ್ದ ಇವರುಗಳಿಗೆ ಖಡ್ಗ ಹಿಡಿದು ಇವನೀಗ ನನ್ನ ಮೇಲೆ ಧುಮುಕ್ತಾನೆ ನನ್ನ ಮೇಲೆ ಧುಮುಕ್ತಾನೆ ಅಂತ ಅನ್ನಿಸ್ತಾ ಇತ್ತಂತೆ. ಮಯ್ಯೇವ ನಿಪತತ್ಯೇಷ ಸಾಸಿರಿತ್ಯೂರ್ಧ್ವದೃಷ್ಟಯ ಅಂತ, ಈಗ ನನ್ನ ಮೇಲೆ ಬಿದ್ದು ಬಿಡ್ತಾನೆ ಅಂತ ಹೀಗೆ ಮೇಲೆ ನೋಡ್ತಾ ಕುಳಿತುಕೊಂಡ್ಬಿಟ್ರಂತೆ ಇವರು ಅಂತ. ಆದ್ರೆ ಹಾಗೆ ನೋಡ್ತಲೇ ಛಿದ್ರ ಹುಡುಕ್ತಾ ಇದ್ರು. ಅಂದ್ರೆ ಆ ಹೊತ್ತಲ್ಲಿ ಎಲ್ಲೋ ಒಂದ್ ಕಡೆ ಅವನಿಗೊಂದು ಪೆಟ್ಟು ಮಾಡ್ಬೇಕಲ್ಲ ಈಗ ಅಂತ. ಅದು ದ್ರೋಣರಿಗೆ ಸಿಕ್ತು. ದ್ರೋಣರು ಅವನ ಇದಕ್ಕೆ ಹೊಡಿತಾರೆ, ಹ್ಮ್ ಖಡ್ಗ ಇಟ್ಕೊಂಡಿರ್ತಾನಲ್ಲ, ಕೈಗೆ ಬಾಣ ಹೊಡಿತಾರೆ ಅವನ ಮುಷ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಹೊತ್ತಿಗೆ ಸರಿಯಾಗಿ ಆ ಕರ್ಣ, ದ್ರೋಣರು ಅಲ್ಲಿಗೆ ಹೊಡಿತಾ ಇರುವ ಸಮಯಕ್ಕೆ ಸರಿಯಾಗಿ ಕರ್ಣ ಅವನ ಗುರಾಣಿಯನ್ನು ಚೂರು ಮಾಡಿಬಿಡ್ತಾನೆ, ಅದಕ್ಕೆ ಬಾಣ ಬಿಟ್ಟು. ಆಗ ಏನೂ ಇಲ್ಲದೆ ಇದ್ದಾಗ ಅವನು ಕೆಳಗೆ ಇಳಿತಾನೆ, ಕೆಳಗೆ ಹಾರುತ್ತಾನೆ ಅವನು. ಕೆಳಗೆ ಹಾರಿದವನು ನಿಲ್ಲಿಸೋದಿಲ್ಲ, ರಥದಲ್ಲಿದ್ದ ಚಕ್ರ ಕೈಗೆತ್ಕೊಳ್ತಾನೆ.
ಓ, ರಥದ ಚಕ್ರವನ್ನ.
ರಥದ ಚಕ್ರ ಅಲ್ಲ, ಅಲ್ಲ ಇಲ್ಲೊಂದು ಹೊರಗಡೆ ಚಿತ್ರಗಳಲ್ಲಿ ಇದರಲ್ಲಿ ಏನ್ ಬಂದಿದೆ ಅಂದ್ರೆ ರಥದ ಚಕ್ರವನ್ನು ಕಿತ್ಕೊಂಡು ಯುದ್ಧ ಮಾಡದ ಅಂತ. ವಾಸ್ತವವಾಗಿ ಇರೋದು ಚಕ್ರವನ್ನೇ ತಗೊಳ್ತಾನೆ, ಚಕ್ರಾಯುಧ. ಚಕ್ರ ಕೃಷ್ಣ ಮಾತ್ರ ಬಳಸ್ತಿದ್ದ ಅಂತೇನಲ್ಲ, ಎಲ್ಲರೂ ಬಳಸ್ತಾ ಇದ್ರು ಚಕ್ರಾಯುಧವನ್ನ. ಆದ್ರೆ ಅದು ಅಷ್ಟು ಸುಲಭದ್ದಲ್ಲ ಚಕ್ರಾಯುಧವನ್ನ ಬಳಸೋದು ಅದರಲ್ಲಿ. ಹಾಗಾಗಿ ಕೃಷ್ಣ ಮಾತ್ರ ಅದರಲ್ಲಿ ಸ್ಪೆಷಲಿಸ್ಟ್ ಆಗಿದ್ದ ಅನ್ನೋ ಅರ್ಥ. ಮತ್ತು ಹೆಚ್ಚಿನ ಜನ ವೀರರು ಅದನ್ನು ಬಳಸ್ತಿರ್ಲಿಲ್ಲ ಯುದ್ಧದಲ್ಲಿ. ಆದರೆ ಚಕ್ರ ಅನ್ನೋದು ಒಂದು ಆಯುಧ, ಯಾರು ಬೇಕಾದ್ರೂ ಬಳಸ್ಬೋದಿತ್ತು ಅದನ್ನು.
ಅದು ಇರ್ತಿತ್ತು
ಇರ್ತಿತ್ತು, ಎಲ್ಲರ ಹತ್ರನೂ ಇರ್ತಿತ್ತು. ಇವನು ಚಕ್ರವನ್ನೇ ತಗೊಂಡಿದ್ದು, ಇವನು ಕೈಯಲ್ಲಿ ಆ ಚಕ್ರವನ್ನೇ ತಗೊಂಡಿದ್ದು. ಮುಂದೆ ಬರುತ್ತೆ, ಅವನು ಚಕ್ರ ಹಿಡ್ಕೊಂಡು ನಿಂತಾಗ ಕೃಷ್ಣನ್ ಥರನೇ ಕಾಣಿಸದ ಅಂತ. ಯಾಕಂದ್ರೆ ಅವನು ನೋಡೋದಕ್ಕೂ ಕೃಷ್ಣನ್ ಥರ ಕಾಣಿಸ್ತಿದ್ದ ಅಂತಿದೆಯಲ್ಲ, ಕೃಷ್ಣನೇ ಅಂತ ಅನಿಸಿ ಹೋಯ್ತು ಅಂತ. ಹಾಗೆ ಮಾಡಿ ಚಕ್ರ ಹಿಡಿದು ದ್ರೋಣರ ಹತ್ರ ನುಗ್ಗುತ್ತಾನೆ ಅವನು. ಆಗ ಹೇಗಿದ್ದ ಅಂತ ಹೇಳ್ತಾರೆ, ಆ ಇಡೀ ಮೈ ರಥದ ಚಕ್ರದ ಧೂಳಿನಿಂದ ತುಂಬಿಕೊಂಡು ಬಿಟ್ಟಿತ್ತಂತೆ ಅವನು. ಬೆಳಗ್ಗೆಯಿಂದ ಯುದ್ಧ ಮಾಡ್ತಾ ಇದ್ದಾನಲ್ಲ ಅವನು, ಸಂಜೆ ಹೊತ್ತಿಗೆ ಬಂದು ತಲುಪಿದೆ ಈಗ. ಮೈ ಇಡೀ ಧೂಳು, ಚಕ್ರ ರೇಣುಜ್ವಲ ಶೋಭಿತಾಂಗಃ ಅಂತ ಸಂಜೆಯ ಧೂಳು ತುಂಬಿ ಶೋಭಿಸ್ತಾ ಇದ್ದ ಅಂತ ಹೇಳ್ತಾನೆ ಅಂತ. ಹಾಗೆ ಇದ್ದು ಅವನು ನುಗ್ಗುತ್ತಾ ಇದ್ರೆ ಸ ವಾಸುಭದ್ರಾನುಕೃತಿಂ ಪ್ರಕುರುವನ್ ಅಂತ, ಕೃಷ್ಣ ಧಾವಿಸ್ತಾ ಇದ್ದಾನೆ ಅಂತಲೇ ಅನ್ನಿಸ್ತು ಅಂತ.
ಇಡೀ ದೇಹ ರಕ್ತ ಸಿಕ್ತವಾಗಿತ್ತು, ಅವನ ಮೈಯಿಂದ ರಕ್ತ ಹರಿತಾ ಇತ್ತು. ಆದರೆ ಹುಬ್ಬು ಗಂಟ್ರಿಕ್ಕೊಂಡಿತ್ತಂತೆ ಅವನದ್ದು. ಅಂದರೆ ಅಷ್ಟು ಸಿಟ್ಟು ಬಂದಿತ್ತು. ಅಂದರೆ ಈ ಥರ ಮಾಡಿ ಅವರು ಮೋಸಗೊಳಿಸ್ತಾ ಇದ್ದಾರಲ್ಲ, ಮೋಸಗೊಳಿಸ್ಬಿಟ್ರಲ್ಲ, ಹಾಗಾಗಿ ಸಿಟ್ಟಿತ್ತು. ಸಿಂಹನಾದ ಮಾಡದಂತೆ, ಅದು ಅತಿ ಸಿಂಹನಾದ ಅಂತ, ಅಂದ್ರೆ ನಾನಿನ್ನೂ ಹಿಂದೆ ಬಿದ್ದಿಲ್ಲ ಅಂತ ಘರ್ಜಿಸ್ತಾನೆ ಅವನು. ಇನ್ನೊಂದು ಪದೇ ಪದೇ ಹೇಳ್ತಾನೆ ಸಂಜಯ ಅದನ್ನ, ಜನಾರ್ದನ ಇವಾಪರಹ ಅಂತ, ಎರಡನೇ ಕೃಷ್ಣ ಅಂತಲೇ ಅನಿಸ್ಬಿಡ್ತು ನೋಡಿದಾಗ ತನಗೆ ಅಂತ ಸಂಜಯ ಹೇಳ್ತಾನೆ. ಆ ಕೂದಲು ಹಾರತಾ ಇತ್ತಂತೆ ಗಾಳಿಗೆ, ಮಾರುತೋದ್ಧೂತ ಕೇಶಾಂತಂ. ಹಾಗೆ ಇದ್ದ ಅವನನ್ನ ನೋಡೋದಕ್ಕಾಗ್ಲಿಲ್ಲ ಸುತ್ತ ಇದ್ದವರಿಗೆ ಅಂತ ಹೇಳ್ತಾರೆ. ಅಂದ್ರೆ ಅವನು ವೀರಾವೇಶದ ಆ ಆ ಕ್ಷಣ ಇತ್ತಲ್ಲ ಅವನದ್ದು, ಅವನು ಕಾಣಿಸ್ಕೊಳ್ತಾ ಇದ್ನಲ್ಲ ಚಕ್ರ ಹಿಡಿದು ಅಂತ ಸಮಯದಲ್ಲಿ ಧೂಳು ಮೆತ್ತಿತ್ತು, ರಕ್ತ ಹರಿತಾ ಇತ್ತು, ಕೂದಲು ಹಾರ್ತಾ ಇತ್ತು, ಚಕ್ರ ಹಿಡಿದು ಹೀಗೆ ಓಡ್ತಾ ಇದ್ದ ದ್ರೋಣರ ಕಡೆಗೆ. ಉಳಿದವರಿಗೆ ಅವನನ್ನ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಅಂತ, ದುಸ್ಸಮೀಕ್ಷಂ ಅಂತ ಹಾಗೆ ಕಾಣಿಸ್ತಾ ಇದ್ದ ಅಂತ. ಆದ್ರೆ ಆ ಆ ಚಕ್ರವನ್ನ ಮತ್ತೆ ಆರೂ ಮಹಾರಥರು ಸೇರಿ ಒಂದೇ ಸಲ ಬಾಣ ಬಿಟ್ಟು ಚೂರ್ ಚೂರು ಮಾಡ್ತಾರೆ.
ಓಹೋ. ಹ್ಮ್ ಹ್ಮ್.
ಈ ಆರು ಮಹಾರಥರು ಸೇರಿ ಅಭಿಮನ್ಯುವನ್ನ ಕೊಂದ್ರು ಅಂತ ಬರುತ್ತಲ್ಲ, ಅದು ಒಂದು ಸಲ ಅಲ್ಲ ಅಂತ, ಅಂದ್ರೆ ಒಂದು ಸಲ ಅವನನ್ನು ಇದು ಮಾಡಿದ್ರು ಅಂತಲ್ಲ, ಆರು ಜನ ಒಟ್ಟಿಗೆ ಮಾಡ್ತಾ ಹೋಗುತ್ತಾರೆ ಅಂತ. ಚಕ್ರ ಚೂರು ಚೂರಾಗಿಬಿಡತ್ತೆ. ಆಗ ವಾಪಸ್ ಬಂದು ಅದೇ ವೇಗದಲ್ಲಿ ಗದೆ ತಗೊಳ್ತಾನೆ, ಕೈ ಕೈಲಿ ಗದೆ ಹಿಡಿತಾನೆ.
ಹ್ಮ್ ಹ್ಮ್.
ಗದೆ ಹಿಡಿದು ಅಶ್ವತ್ಥಾಮನ ಕಡೆಗೆ ನುಗ್ಗುತ್ತಾನೆ.
ಹ್ಮ್.
ಅಂದ್ರೆ ಅವ್ರು ಹಿಮ್ಮೆಟ್ಟೋದು ಅನ್ನೋದೇ ಇಲ್ಲ ಅಂತ. ಅಭಿಮನ್ಯು ಯಾಕೆ ನೀವು ತುಂಬಾ ಸಲ ಹೇಳಿದ್ರಲ್ಲ, ಈ ಯುದ್ಧದಲ್ಲಿ ಅಭಿಮನ್ಯುವಿನ ಈ ಭಾಗ ಬಹಳ ಪ್ರಚಲಿತ ಅಂತ. ಅದು ಯಾಕೆ ಪ್ರಚಲಿತ ಆಯಿತು ಅಂದ್ರೆ ಇದಕ್ಕೆ ಅಂತ ಕೊನೆ ಕ್ಷಣದವರೆಗೆ ಅವನ ಪ್ರಯತ್ನ ಇದೆಯಲ್ಲ, ಒಂದು ಚೂರು ಹಿಮ್ಮೆಟ್ಟದ ಪ್ರಯತ್ನ ಇದೆಯಲ್ಲ, ಮಹಾನ್ ಆದರ್ಶ ಮಾದರಿ ಅಂತ. ಅಂದ್ರೆ ಯುದ್ಧಕ್ಕೆ ಅಂತ ಅಲ್ಲ, ಯಾವುದೇ ಕ್ಷೇತ್ರದಲ್ಲೂ ಮಾದರಿ ಅಂತ. ಗದೆ ಹಿಡಿದು ಅಶ್ವತ್ಥಾಮನ ಮೇಲೆ ಮುನ್ನುಗ್ಗುತ್ತಾನೆ ಅಂತ, ಹಿಂದೆ ಹಿಂದೆ ಹೆಜ್ಜೆ ಇಲ್ಲ ಅಂತ. ಇವನು ನುಗ್ಗಿದ್ರೆ ಅವನಿಗೆ ವಜ್ರಾಯುಧ ಬಂದು ಬೀಳ್ತಾ ಇದೆ ಅಂತ ಅನ್ನಿಸ್ಬಿಡ್ತಂತೆ ಅಶ್ವತ್ಥಾಮನಿಗೆ. ಇವನು ಅವನನ್ನು ಕೊಂದೇ ಬಿಡ್ತಿದ್ದ ಅನ್ನೋಷ್ಟು ಮುಂದೆ ಹೋಗುತ್ತಾನೆ. ಅವನು ರಥದಿಂದ ಹಿಂದೆ ಸರಿತಾನೆ. ಅವನು ಯಾವ ಜಾಗದಲ್ಲಿದ್ನೋ ಹಿಂದೆ ಸರಿತಾನೆ. ಅಂದ್ರೆ ರಥ ಹಿಂದೆ ಸರಿಯತ್ತೆ, ರಥವನ್ನು ಹಿಮ್ಮೆಟ್ಸೋದಿಲ್ಲ ಹೆಚ್ಚಾಗಿ, ಅದು ಸೋಲು ಅಂತ ಲೆಕ್ಕ ನಿಂತ ಜಾಗದಿಂದ ರಥವನ್ನು ಹಿಮ್ಮೆಟ್ಸತ್ತೆ. ಹಾಗಾಗಿ ಇವನು ಗದೆಯಿಂದ ಹೊಡಿತಾನಲ್ಲ, ಅದರಿಂದಾಗಿ ಅವನ ಎರಡು ಜನ ರಥ ರಕ್ಷಕರು, ಸಾರಥಿ ಮತ್ತು ಅವನ ಕುದುರೆಗಳು ಸಾಯ್ತಾರೆ ಅಶ್ವತ್ಥಾಮನದ್ದು.
ಮಹಾವೀರರು ಆರು ಜನ ನಿರಂತರವಾಗಿ ಇವನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಉಳಿದವರೂ ದಾಳಿ ಮಾಡ್ತಾ ಇದ್ದಾರೆ, ಆದರೆ ಅವನು ಈ ಉಳಿದ ಅವರಿಗೆ ಪೆಟ್ಟು ಕೊಡ್ತಾ ಇದ್ದಾನೆ ಅಂತ. ಅವನನ್ನು ಕೊಂದು ಮುಗಿಸಿದವ ಕಾಲಕೇಯ ಅಂತ.
ಹ್ಞೂ
ಅವನು ಶಕುನಿಯ ಇನ್ನೊಬ್ಬ ತಮ್ಮ, ಸುಬಲನ ಮಗ, ಗಾಂಧಾರಿಯ ಸಹೋದರ. ಅದೇ ಗದೆಯಿಂದ ಅವನನ್ನು ಕೊಲ್ತಾನೆ.
ಓಕೆ.
ಅವನ ಅವನನ್ನು ಕೊಂದವನು ಅವನ ಜೊತೆಗೆ ಇದ್ದ ಎಪ್ಪತ್ತೇಳು ಜನ ಗಾಂಧಾರದ ವೀರರನ್ನು ಕೊಲ್ತಾನೆ.
ಓಕೆ.
ಗಾಂಧಾರದ ವೀರರನ್ನು ಕೊಲ್ತಾನೆ. ಅದು ಮುಗೀತಾ ಇದ್ದ ಹಾಗೇನೆ ವಸಾತಿಯ ಅಂತ ಹಿಂದೂ ಒಬ್ಬನನ್ನು ಕೊಂದಿದ್ದ, ಒಬ್ಬ ವಸಾತಿಯ ವೀರನನ್ನು ಕೊಲ್ತಾನೆ. ಏಳು ಕೇಕಯದ ರಥಗಳನ್ನು ಪುಡಿ ಪುಡಿ ಮಾಡ್ತಾನೆ. ಹತ್ತು ಆನೆಗಳನ್ನು ಕೊಲ್ತಾನೆ. ಅಂದರೆ ಗದೆ ಹಿಡಿದು ಆ ತರಹದಲ್ಲಿ ವಿಜೃಂಭಿಸ್ತಾನೆ. ಅವನ ಕೈಗೆ ಏನು ಸಿಕ್ತೋ, ಯಾರು ಸಿಕ್ತೋ, ರಥ ಸಿಕ್ಕಿದೆಯೋ, ಆನೆ ಸಿಕ್ಕಿದೆಯೋ, ವ್ಯಕ್ತಿ ಸಿಕ್ಕಿದೆಯೋ ನೋಡದೆ ಸಂಹಾರ ಮಾಡ್ತಾ ಹೋಗ್ತಾನೆ. ಇಷ್ಟು ಮಾಡಿ ದುಶಾಸನ ಮಗ ಇರ್ತಾನಲ್ಲ, ದೌಶಾಸನಿ ಅಂತಲೇ ಕರೆದಿದ್ದಾರೆ, ಅವನಿಗೆ ಬೇರೆ ಹೆಸರಲ್ಲಿ ಕರೆದಿಲ್ಲ, ದೌಶಾಸನಿ. ಅವನ ಕುದುರೆಯನ್ನ ಗದೆಯಿಂದ ಹೊಡೆದು ಕೊಲ್ತಾನೆ. ಅವನು ಗದೆ ಹಿಡಿದು ಕೆಳಗೆ ಹಾರ್ತಾನೆ ಕುದುರೆ ಸತ್ತಾಗ. ನಿಲ್ಲು ನಿಲ್ಲು ಅಂತ ಕೂಗಿ ಧುಮುಕ್ತಾನೆ ಅವನು. ಇಬ್ಬರೂ ಗದೆಯನ್ನು ಎತ್ತುಕೊಂಡು ಯುದ್ಧಾರಂಭ ಮಾಡ್ತಾರೆ. ಆ ಯುದ್ಧದಲ್ಲಿ ಏನಂದ್ರೆ, ಇವನು ಅವನನ್ನು ಕೊಲ್ತೀನಿ ಅಂತಲೇ ಇವನದ್ದು, ಇವನನ್ನು ಕೊಲ್ತೀನಿ ಅಂತಲೇ ಅವನದ್ದು. ಹಾಗೆ ಇಬ್ಬರು ಗದೆಯಲ್ಲಿ ಯುದ್ಧ ಮಾಡ್ತಾರೆ. ಭ್ರಾತೃವ್ಯವು ಸಂಪ್ರಜಹ್ರಾತೆ ಪುರೇವ ತ್ರೆಂಬಕಾಂತಕವು ಅಂತ. ಹಿಂದೆ ಶಿವನಿಗೆ ಯಮನಿಗೆ ಒಂದು ಯುದ್ಧ ಆಗಿತ್ತು ಅಂತ ಕತೆ ಬರುತ್ತೆ. ಶಿವನಿಗೂ ಯಮನಿಗೂ ಯುದ್ಧ ಆಗತ್ತೆ ಅಂತ. ಹಾಗೆ ಯುದ್ಧ ನಡೀತು ಇವರಿಬ್ಬರ ನಡುವೆ.
ಹ್ಞೂ ಹ್ಞೂ
ಆ ಶಿವ ಯಮ ಅಂದರೆ ಅವನು ಎಲ್ಲರನ್ನು ಸಂಹಾರ ಮಾಡುವನು, ಎಲ್ಲರನ್ನು ಸಂಹಾರ ಮಾಡು, ಕಾಲ ಅಂತ ಕರೀತಾರೆ ಅವನನ್ನು, ಎಲ್ಲರನ್ನು ಸಂಹಾರ ಮಾಡುವನು. ಶಿವನನ್ನ ಕಾಲ ಕಾಲ ಅಂತ ಕರೀತಾರೆ, ಯಾಕಂದ್ರೆ ಯಮನಿಗೂ ಕಾಲ ಅವನು ಅಂತ. ಅವರಿಬ್ಬರ ಯುದ್ಧದಂತೆ ಕಾಣಿಸ್ತು ಭ್ರಾತೃವ್ಯವು ಅಂತ. ಹೊಡೆದಾಡ್ತಾ ಇದ್ದಿದ್ದು ಯಾರು ಅಂದ್ರೆ ಅಣ್ಣ ತಮ್ಮಂದಿರು ಅಂತ. ಇಬ್ಬರು ಹೊಡೆದಾಡ್ತಾ ಇಬ್ಬರು ಬಿದ್ದು ಬಿಡ್ತಾರೆ ಕೆಳಗೆ. ಇಬ್ಬರಿಗೂ ಹೊಡಿತಾರೆ, ಇವನು ಅವನಿಗೆ ಹೊಡಿತಾನೆ, ಅವನು ಇವನಿಗೆ ಹೊಡಿತಾನೆ, ಇಬ್ಬರು ಬಿದ್ದು ಬಿಡ್ತಾರೆ. ಇಬ್ಬರು ಬಿದ್ದರೆ ಇಬ್ಬರು ಹೇಳ್ತಾರೆ, ತಕ್ಷಣ ಇಬ್ಬರು ಹೇಳ್ತಾರೆ. ಆದರೆ ಅಭಿಮನ್ಯುವಿಗಿಂತ ಒಂದು ಕ್ಷಣ ಮೊದಲು ಅವನು ಹೇಳ್ತಾನೆ, ದೌಶಾಸನಿ. ಯಾಕೆ ಅಂದರೆ ಬೆಳಗ್ಗೆನಿಂದ ಯುದ್ಧ ಮಾಡಿದ್ದಾನೆ, ಅಷ್ಟು ಆಯಾಸ ಆಗಿದೆ, ಅಷ್ಟು ಮೈ ರಕ್ತ ಸಿಕ್ತ ಆಗಿದೆ, ಹಾಗಾಗಿ ಅವನು ಎದ್ದಷ್ಟು ವೇಗವಾಗಿ ಹೇಳೋದಕ್ಕಾಗಲಿಲ್ಲ. ಆದರೆ ಎಷ್ಟು ವ್ಯತ್ಯಾಸ ಅಂದರೆ ಕ್ಷಣ ವ್ಯತ್ಯಾಸ. ಒಂದು ಕ್ಷಣ ಮೊದಲೆದ್ದ ಅವನು ಹೇಳ್ತಾ ಇದ್ದ ಅಭಿಮನ್ಯುವಿನ ತಲೆಯ ಮೇಲೆ ಗದೆಯಿಂದ ಹೊಡೆದು ಬಿಡ್ತಾನೆ
ಹ್ಞೂ ಹ್ಞೂ
ಅಷ್ಟೇ. ಅಭಿಮನ್ಯು ಬಿದ್ದು ಸಾಯ್ತಾನೆ.
ಹ್ಞೂ ಅಷ್ಟೇ ಇದು.
ಅಷ್ಟೇ.
ಹ್ಞೂ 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 ಓಕೆ. ಹ್ಞೂ ಸೊ ಒಂದು ಕ್ಷಣ ನಮ್ಮಲ್ಲೂ ಕೂಡ ಮೌನ ಆವರಿಸ್ತು. ಯಾಕೆ ಅಂತಂದರೆ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರೋ ಅಂತ ಅಷ್ಟು ಹೃದಯ ವಿದ್ರಾವಕವಾದ ಒಂದು ಸನ್ನಿವೇಶ ಇದು, ಅಭಿಮನ್ಯುವಿನ ಮರಣದ ಸನ್ನಿವೇಶ. ಅದನ್ನು ತುಂಬ ಅದ್ಭುತವಾಗಿ ಸಂಪ ಸರ್ ಹೇಳಿದರು. ಇದಾದ ನಂತರ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಸೊ ಮುಗಿಸೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಪರವಾಗಿ ಸಂಪ ಸರ್ಗೆ ಧನ್ಯವಾದಗಳು sir, thank you very much. So ಅಭಿಮನ್ಯುವಿನ ಮರಣ ಅಥವಾ ಅಭಿಮನ್ಯುವಿನ ಅಂತ್ಯವನ್ನು ನಾವು ನೋಡಿದ್ವಿ. ಸೊ ಹೇಗೆ ಆರು ಜನ ಸೇರಿಕೊಂಡು ಅದನ್ನು ಆ ಒಂದು ಕೃತ್ಯವನ್ನು ಎಸಗಿದ್ರು, ಅದನ್ನು ದುಶ್ಯಾಸನ ಮಗ ಅದನ್ನು ಹೇಗೆ ಮುಗಿಸ್ದ ಅನ್ನೋದನ್ನು ನೋಡಿದ್ವಿ. ಇದಾದ ನಂತರದ ಘಟನೆಗಳನ್ನ ಮುಂದಿನ ಭಾಗದಲ್ಲಿ ನೋಡೋಣ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.